ಅಷ್ಟ ತೋರ್ಸಿನ ಇವತ್ತು ನಿಮ್ಗೆ. ಇದು ಸ್ಕಿನ್ ಟೈಟ್ ಆಗಿ ಬಿಡುನು, ಮಾತಾಡ್ಲಾರ್ದ ಇರ್ಬೇಕು. ಇದಕ್ಕೆ ಒಂದ್ 20 ನಿಮಿಷ ಬಿಡುನು. ಸೋಪ್ ಅಂತೂ ಹಚ್ಚಾಕಂಗಿಲ್ಲ. ನಮ್ಮ ಮನೆಯೊಳಗಂತೂ ನಾವು ಸೋಪನ ಯೂಸ್ ಮಾಡಂಗಿಲ್ಲ, ನಾವು ಫೇಸ್ ವಾಶ್ನು ಯೂಸ್ ಮಾಡಂಗಿಲ್ಲ. ಸ್ಕಿನ್ ಎಷ್ಟು ಮುಖ್ಯನೋ ಅಷ್ಟ ನಮ್ ಗಟ್ಸ್ ಹೆಲ್ತ್ನು ಅಷ್ಟ ಮುಖ್ಯ ಇರಬೇಕು. ಅದಕ್ಕೆ ಒಂದು ಬೆಳಗ್ಗಿಂದು ಒಂದು ಬ್ರೇಕ್ಫಾಸ್ಟ್ ಹಂಗ ಗಿನ್ನದ ಹಾಲ್ನು ಬಂದಿದ್ದು ನಮ್ಮ ಮೊಯ್ನಿಯರ್ ಕೊಟ್ಟು ಕಳ್ಸಿದ್ರು. ಇಬ್ರು ನಮ್ಮ ಮೊಯ್ನಿಯರು ಹಾಲು ಕೊಟ್ಟು ಕಳಿಸ್ತಾರ ನನಗ. ನಾನು ಸ್ವೀಟ್ ತಿನ್ನಂಗಿಲ್ಲ ಅಂದ್ರೂ ಗಿನ್ನದ ವಡಿ ಮಾತ್ರ ಮಿಸ್ ಮಾಡ್ಕೊಳಂಗೇ ಇಲ್ಲ ನಾನು. ನಿಮಗೆ ಯಾರ್ಯಾರು ಇವಾಗ ನಾ ಅರ್ಧ ಕೆಜಿ ಹೆಸರು ಕಾಳು ಹಾಕೊಳಕತ್ತೀನಿ ಇದಕ್ಕೆ. ನಮ್ಮ ಮನೆಯೊಳಗಂತೂ ಭಾಳ ಫೇವ್ರೇಟ್ ಆಗೈತಿ ಇದು. ಅದಕ್ಕಾಗಿ ನಿಮ್ಗೆ ಮತ್ತೊಮ್ಮೆ ತೋರ್ಸಾಕತ್ತೀನಿ ನಾನು. ಹಂಗ ನಿಮ್ಮ ಕತ್ತನು ಬಿಡಾಕ ಹೋಗ್ಬೇಡ್ರಿ. ನಾನು ಸ್ನಾನ ಮಾಡೋದು ಹೊತ್ನ್ಯಾಗ ಹಚ್ಕೋಬೇಕಾದ್ರ ಹಿಂದ್ ಕತ್ತಿಗೆ ಅದು ಎಲ್ಲಾನು ಇಡೀ ಬಾಡಿಗೆನ ನಾನು ಸ್ಕ್ರಬ್ ಮಾಡ್ಕೋತೀನಿ ನಾನು. ಈಗೆಲ್ಲ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ ನಿಮ್ಗೆ ಹೇರ್ ಆಯಿಲ್ ಹೆಂಗೆ ಮಾಡ್ಕೊಂಡಿನಿ ಅನ್ನೋದು. ಕೊಬ್ಬರಿ ಎಣ್ಣಿನೂ ಹೊರಗೆ ತರಂಗಿಲ್ಲ ನಾನು, ಇಲ್ಲೇ ಗಾನಕ್ಕೆ ಕೂಡ್ಸಿದ್ದನ ಎಣ್ಣೆ ಮಾಡ್ಕೋತೀನಿ ನಾ ತಲೆಗೆ ಹಚ್ಕೊಳಕ. ಇವೆಲ್ಲಾನು ಹಿಟ್ಟು ಬೇಕಾಗಿತ್ತು ನನಗೆ. ರಾಗಿ ಅದು ಸ್ಕಿನ್ ಟೈಟಾಗಿ ನಿಮ್ಮದು ರಿಂಕಲ್ಸ್ ಎಲ್ಲ ಬರೋದು ಕಡಿಮೆ ಆಕೈತಿ. ಇದನ್ನ 50 ಗ್ರಾಮ ಜೇಷ್ಠ ಮಧು ಪೌಡ್ರ್ ತೊಗೊಂಡಿನಿ ನಾನು. ಮತ್ತು ಒಂದು 50 ಗ್ರಾಮ ನೀಮ್ ಪೌಡ್ರ್ ತೊಗೊಂಡಿನಿ, ಬೇವಿನ ಎಲೆ ಪೌಡ್ರ್ ತೊಗೊಂಡಿನಿ. ಇವೆರಡು
ಏನು face pack ಮಾಡಿರಿ, ಏನು ಮಾಡಿರಿ, ಮಾಡಿದ ಸ್ಕಿನ್ ಅಂತೂ ವೈಟ್ ಆಗಂಗಿಲ್ಲ. ಸ್ಕಿನ್ ಆದಷ್ಟು ಕ್ಲಿಯರಾಗಿ ಇಟ್ಕೊಳ್ಳು, ಲೈಟಾಗಿ ಇಟ್ಕೊಳ್ಳು, ರಿಂಕಲ್ಸ್ ಎಲ್ಲ ಬರ್ಲಾರ್ದಂಗೆ ನೋಡ್ಕೋಬೇಕು. ಅದ ಒಂದು ಮೇನ್.
ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಾಗ ನಾನು ಸ್ಪೆಷಲ್ face wash powder ಹೆಂಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ಹೇಳ್ತೇನೆ ನಿಮಗೆ. ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ, ಭಾಳ ಇಂಪಾರ್ಟೆಂಟ್ ಇದು ಒಂದು ಸ್ಪೆಷಲ್ ಪೌಡ್ರ್ ನಮ್ಗೆ. ನಮ್ಮ ಮನೆಯೊಳಗಂತೂ ಭಾಳ ಫೇವ್ರೇಟ್ ಇದು, ನಮ್ಮ ಮನೆಯವ್ರಿಗಂತೂ ಇನ್ನೂ ಫೇವ್ರೇಟ್ ಇದು. ಇದನ್ನ ಹೆಂಗೆ ರೆಡಿ ಮಾಡೋದು ಅಂತೇಳಿ ಭಾಳ ಸಿಂಪಲ್ ಆಗಿ ಮನೆಯೊಳಗೆ ರೆಡಿ ಮಾಡ್ಕೊಳ್ದೈತಿ. ಇದನ್ನ ಹೆಂಗೆ ರೆಡಿ ಮಾಡೋದು ಅಂತ ಹೇಳ್ತನು. ಮತ್ತು ಈ ಚಳಿಗಾಲದಾಗ ಸೋಪ್ ಅಂತೂ ಹಚ್ಚಾಕಂಗಿಲ್ಲ. ನಮ್ಮ ಮನೆಯೊಳಗಂತೂ ನಾವು ಸೋಪನ ಯೂಸ್ ಮಾಡಂಗಿಲ್ಲ, ನಾವು ಫೇಸ್ ವಾಶ್ನು ಯೂಸ್ ಮಾಡಂಗಿಲ್ಲ. ಬಾಡಿಗೂ ಇದನ್ನ ಯೂಸ್ ಮಾಡ್ತೀವಿ, ಮತ್ತು ಫೇಸ್ಗೂ ಇದನ್ನ ಯೂಸ್ ಮಾಡ್ತೀವಿ, ಮತ್ತು face pack ನು ಇದ್ರದನ್ನ ಹಾಕೋತೇನೆ ನಾನು. ಇದನ್ನ ಹೆಂಗೆ ಹಾಕೋದು ಮತ್ತು ಫೇಸ್ ವಾಶ್ ಹೆಂಗೆ ಮಾಡ್ಕೊಳ್ಳೋದು ಮತ್ತು ಪೌಡ್ರ್ ಹೆಂಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದು ಹೇಳ್ತನು. ಕೊನೆವರೆಗೂ ಮಿಸ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಹೊಸ್ದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಗೊತ್ತೈತಿಲ್ಲ, ಒಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನೀವು ನಿಮ್ಗೆ ಏನಾರ ಅನಿಸ್ತಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ನಾ ರಿಪ್ಲೈ ಮಾಡ್ತೇನೆ ನಿಮ್ಗೆ. ಇದೇ ಥರ ಸಪೋರ್ಟ್ ಮಾಡ್ರಿ, ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಮತ್ತು ಇನ್ನೊಂದು ಏನಂದ್ರೆ ಹೇರ್ ಆಯಿಲು ಮಾಡಕ್ಕೆ ಅದನ್ನ ಮುಂದಿನ ವಿಡಿಯೋದಾಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಂದ್ರೆ ಮಿಸ್ ಆಗಂಗಿಲ್ಲ, ಹಾಗಾಗಿ ಕೊನೆವರೆಗೂ ವಿಡಿಯೋ ನೋಡ್ರಿ. ಈಗ ನಾನು ಬ್ರೇಕ್ಫಾಸ್ಟಿಂದನ ಸ್ಟಾರ್ಟ್ ಮಾಡ್ಕೊಂಡಿನಿ. ಬ್ರೇಕ್ಫಾಸ್ಟ್ ಅಂದ್ರೆ ನಮ್ದು ಫೇಸ್ ಸ್ಕಿನ್ ಎಷ್ಟು ಮುಖ್ಯನೋ ಅಷ್ಟು ನಮ್ದು ಗಟ್ಸ್ ಹೆಲ್ತ್ನು ಅಷ್ಟ ಮುಖ್ಯ ಇರಬೇಕು. ಅದಕ್ಕೆ ಒಂದು ಬೆಳಗ್ಗಿಂದು ಒಂದು ಬ್ರೇಕ್ಫಾಸ್ಟ್ ನಮ್ದು ಇದೇ ಥರ ಇರ್ತೈತಿ. ಸೋಯಾ ಚಂಕ್ಸ್ ನೆನೆಸ್ಕೊಂಡಿನಿ, ಹಂಗೆ ಒಂದು ಕ್ಯಾರೆಟ್ ಎಲ್ಲ ಹೆಚ್ಕೊಂಡಿನಿ, ಸ್ವಲ್ಪ ತುಪ್ಪ ಹಾಕಿ ಹುರ್ಕೋಬೇಕು, ಪನ್ನೀರ್ ಅದು ಹಾಕೊಂಡ ಹುರ್ಕೋಬೇಕು. ಲಾಸ್ಟಿಗೆ ಉಸುಳಿ ಹಾಕಿ ಪೆಪ್ಪರ್ ಪೌಡ್ರ ಮತ್ತು ಸಾಲ್ಟ್ ಹಾಕಿ ಮಾಡ್ಕೊಂಡ್ರೆ ಮುಗೀತು ಬ್ರೇಕ್ಫಾಸ್ಟ.
ಇನ್ನ ಬೇರೆ ಬೇರೆ ಥರನೂ ತೋರಿಸ್ಕೊಡ್ತೇನೆ ನಿಮಗೆ. ಇವತ್ತು ಸುಮ್ ಸಿಂಪಲ್ ಆಗಿ ಇವತ್ತು ಏನು ರೆಡಿ ಮಾಡ್ಕೊಂಡು ಅನ್ನೋದು ತೋರ್ಸಿ ನಿಮಗೆ. ಹಂಗ ಗಿನ್ನದ ಹಾಲ್ನು ಬಂದಿದ್ದು ನಮ್ಮ ಒಯ್ನಿಯರ್ ಕೊಟ್ಟು ಕಳ್ಸಿದ್ರು. ಇಬ್ರು ನಮ್ಮ ಒಯ್ನಿಯರು ಹಾಲು ಕೊಟ್ಟು ಕಳಿಸ್ತಾರ ನನಗೆ, ನಂಗೆ ಭಾಳ ಫೇವ್ರೇಟ್ ಅಂತ ಹೇಳಿ. ಒಬ್ರು ನಮ್ಮ ನೇಬರ್ ಏನೈತಿ ವಡಿನ ಮಾಡಿಕೊಡ್ತಾರ ಅವ್ರು ನನಗೆ. ಇವ್ರಂತೂ ಹಾಲು ಕೊಟ್ಟು ಕಳ್ಸಿರ್ತಾರು. ನಾ ಒಂದು ವಾರದವರೆಗೂ ಇಟ್ಕೊಂತಿರ್ತೇನೆ, ದಿವಸ ಒಂದು ಪೀಸ್ ಅಂತ ಹೇಳಿ ವಾರದವರೆಗೂ ಇಟ್ಕೊಂತಿರ್ತೀನಿ ಫ್ರಿಜ್ ಒಳಗೆ. ಸಾವಯವ ಬೆಲ್ಲ ಹಾಕಿ ಮಾಡ್ಕೊಂಡಿರ್ತೇನೆ ನಾನು. ಸ್ವೀಟ್ ತಿನ್ನಂಗಿಲ್ಲ ಅಂದ್ರೂ ಗಿನ್ನದ ವಡಿ ಮಾತ್ರ ಮಿಸ್ ಮಾಡ್ಕೊಳಂಗೇ ಇಲ್ಲ ನಾನು. ನಿಮಗೆ ಯಾರ್ಯಾರಿಗೆ ಫೇವ್ರೇಟ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ಗಿನ್ನದ ವಡಿ ಯಾರ್ಯಾರಿಗೆ ಫೇವ್ರೇಟ್ ಅಂತೇಳಿ. ನೀವು ಹೆಂಗೆ ಹೆಂಗೆ ಮಾಡ್ತೀರಿ ಅನ್ನೋದು ನಂಗೆ ಹೇಳ್ರಿ. ಇವಾಗ ಫೇಸ್ ವಾಶ್ ಹೆಂಗೆ ರೆಡಿ ಮಾಡ್ಕೋತನ ಪೌಡ್ರ್ ಅನ್ನೋದು ತೋರಿಸ್ತೇನೆ ನಿಮಗೆ. ಏನೇನು ತಂದಿನ ಅನ್ನೋದು ತೋರಿಸ್ತೇನೆ. ಹೆಸರು ಕಾಳು ತೊಗೊಂಬಂದಿನಿ, ಹಂಗೆ ಕಡ್ಲಿ ಬ್ಯಾಳಿ ತೊಗೊಂಬಂದಿನಿ, ಮತ್ತು ಮೈಸೂರು ಬ್ಯಾಳಿನೂ ತೊಗೊಂಬಂದಿನಿ. ನಾ ಏನೇನು ಹಾಕೋತೇನೆ ಅನ್ನೋದು, ಫೇಸ್ ವಾಶ್ ಪೌಡ್ರಕ್ಕೆ ಏನೇನು ಯೂಸ್ ಮಾಡ್ತೀನಿ ಅನ್ನೋದು ತೋರಿಸ್ತೇನೆ ನಿಮಗೆ. ಇವು ಮಸೂರದಲ್ಲ ಚೆನ್ನಾಗಿ ಬ್ಯಾಳಿ, ಇವು 1 kg ತೊಗೊಂಡೀನಿ ನಾನು. ನೀವು ಅರ್ಧ kg ಮಾಡ್ಕೋಬೋದು, ಕಾಲು kg ಮಾಡ್ಕೋಬೋದು. ನಾ ಹೆಂಗೆ ಹಾಕಿಲ್ಲ ಹಂಗದ ಕ್ವಾಂಟಿಟಿ ಕಡಿಮೆ ಮಾಡಿ ಹಾಕೋರಿ. ಇದೇನೈತಿ ತಿನ್ನಾಕ ತೊಗೊಂಬಂದಿರೋದು ಇದು ಖರ್ಜೂರ, ಇದೇನು ಫೇಸ್ ವಾಶಿಗೆಲ್ಲ ಹಾಕಂಗಿಲ್ಲ. ಆಮೇಲೆ ಗುಲಾಬಿ ಪೆಟಲ್ಸ್ನು ನಾನು ಒಣಗಿಸಿ ಇಟ್ಕೊಂಡಿರ್ತೇನೆ, ದೇವ್ರಿಗೆಲ್ಲ ಏರ್ಸಿರ್ತೇನಲ್ಲ, ಅವ್ನು ಡೈಲಿ ಡೈಲಿ ದೇವ್ರಿಗೆ ಏರ್ಸಿದ್ದು ಅಥವಾ ಯೂಸ್ ಮಾಡಿದ್ದು ಇರ್ತಲ್ಲ ಅವನ್ನೆಲ್ಲ ನಾನು ನೆರಳಾಗ ಒಣಗಿಸಿ ಇಟ್ಕೊಂಡಿರ್ತೇನೆ ಅವನ್ನ. ಈಗ ಮೊಸರು ದಾಲ್ ಹಾಕೊಳ್ಳು 1 kg first. ನಾ 1 kg ಮಾಡ್ಕೊಂಡ್ರೆ ಭಾಳ ದಿವ್ಸದವರೆಗೂ ನಂಗೆ ಪೌಡ್ರ್ ಬರ್ತೈತಿ. ಎಷ್ಟು ದಿವ್ಸ ಬರ್ತೈತೆ ಅನ್ನೋದು ಎಲ್ಲ ನಿಮಗೆ ಡೀಟೇಲ್ ಆಗಿ ಹೇಳ್ತನು, ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಇದನ್ನ ಈಗ 1 kg ಮೊಸರು ದಾಲ್ ಹಾಕೊಂಡೀನಿ ನಾನು. ನಾ ಈಗ ಒಂದು 4-5 ತಿಂಗಳ ಹಿಂದೆ ಮಾಡಿದ್ನಿ, ವಿಡಿಯೋ ಅಪ್ಲೋಡ್ ಮಾಡಿದ್ನಿ ಅದನ್ನು. ಅದು ಅಷ್ಟು ರೀಚ್ ಆಗಿಲ್ಲ ವಿಡಿಯೋ ಜನರಿಗೆ. ಬೇಕಂದ್ರೆ ನಾನು ಅದ್ರ ಲಿಂಕ್ ಕೊಟ್ಟಿರ್ತೇನೆ, ನೀವು ಚೆಕ್ ಮಾಡ್ಕೋರಿ ಕಮೆಂಟ್ ಬಾಕ್ಸ್ನ್ಯಾಗಾರ ಮತ್ತು ಮ್ಯಾಲ್ ಬಾಕ್ಸ್ನ್ಯಾಗಾರ ಕೊಟ್ಟಿರ್ತೇನೆ, ನೋಡ್ಕೋರಿ. ಇವಾಗ ನಾ ಅರ್ಧ kg ಹೆಸರು ಕಾಳು ಹಾಕೊಳಕತ್ತೀನಿ ಇದಕ್ಕೆ. ನಮ್ಮ ಮನೆ ಒಳಗಂತೂ ಭಾಳ ಫೇವ್ರೇಟ್ ಆಗೈತಿ ಇದು. ಅದಕ್ಕಾಗಿ ನಿಮ್ಗೆ ಮತ್ತೊಮ್ಮೆ ತೋರ್ಸಾಕತ್ತೀನಿ ನಾನು. ನಮ್ಮ ಮನೆಯವ್ರು ಇದು ಪೌಡ್ರ್ ಇರಲಿಲ್ಲ ಅಂದ್ರೂ ಇನ್ನೂ ಪೌಡ್ರ್ ಮಾಡಿಲ್ಲ, ಇನ್ನೂ ಪೌಡ್ರ್ ಮಾಡಿಲ್ಲ ಅಂತ ಕೇಳಾಕತ್ತಿದ್ರು. ಹೆಸರ್ದು ಏನೋ ಕಡ್ಲಿ ಹಿಟ್ಟು ಇದ್ದ ಹಚ್ಕೋರಿ ಅಂದ್ರೂ ಅವ್ರಿಗೆ ಅದಕ್ಕಿಂತ ಇದ ನಂಗೆ ಚಲೋ ಆಗೈತೆ ಅನ್ಸಾಕ್ತೈತಿ, ನಂಗೆ ಇದ ಬೇಕು ಪೌಡ್ರ್ ಅನ್ನಕತ್ತಿದ್ರು ಅವರು. ಈಗ ಇದಕ್ಕೆ ಅರ್ಧ kg ಕಡ್ಲಿ ಬೇಳೆ ಹಾಕೊಂಡಿನಿ. 1 kg Mysuru ಬೇಳೆಗೆ ಅರ್ಧ kg ಹೆಸರು ಕಾಳು, ಅರ್ಧ kg ಕಡ್ಲಿ ಬೇಳೆ ಹಾಕೊಂಡಿನಿ. ಇದಕ್ಕೆ ಅರ್ಧ kg ಅಕ್ಕಿ ಬೇಕು. ಅಕ್ಕಿ ಏನೈತಿ ಕ್ಲೀನ್ ಮಾಡಿ ಬೇರೆ ಇಟ್ಕೊಂಡಿರ್ತಾನೆ ನಾನು. ಇದನ್ನ ಹಾಕಿಸ್ಕೊಂಬಂದಿಂದ ಇದು ಗಿರ್ನಿ ಒಳಗೆ ಇದನ್ನ ಹಾಕ್ಸಿದಿಂದ ಅದನ್ನ ಅಕ್ಕಿ ಹಾಕಿಸ್ಬೇಕು. ಅಲ್ಲೆಲ್ಲ ಮಿಕ್ಸ್ ಮಾಡಿ ಹಾಕಂಗಿಲ್ಲ ಅವರು. ಆಮೇಲೆ ಒಂದ್ ಸ್ವಲ್ಪ ಅಕ್ಕಿ ಬೇಕತ್ತಾರ ಮ್ಯಾಲ ಹಾಕಾಕ. ಇದ್ರ ಮೇಲೆ ಇನ್ನೊಬ್ರು ಜೋಳದ ಹಿಟ್ಟದು ಹಾಕ್ಸ್ಕೊಳಕ ವಲ್ಲಂತಾರು. ಹಂಗಾಗಿ ಮ್ಯಾಲ ಅಕ್ಕಿ ತಗೊಂಡಿರ್ತೇನೆ ನಾನು. ಈಗ ರೋಸ್ ಪೆಟಲ್ಸ್ ಇವು ಎಲ್ಲ ಒಣಗಿಸಿ ಇಟ್ಕೊಂಡಿನಿ. ಇವನು ಮತ್ತೆ ಗಿರ್ನಿಗೆ ಹಾಕ್ಸುವಾಗ ಮಾತ್ರ ಬಿಸಿಲಿಗೆ ಒಣಗಿಸಿ ಕೊಡ್ಬೇಕಾಕತ್ತೆ ಅವನ್ನ. ಈಗ ಅಕ್ಕಿನೂ ಸ್ವಚ್ಛ ಮಾಡಿ ಇಟ್ಕೋಬೇಕು. ರೇಷನ್ ಅಕ್ಕಿ ತೊಗೊಂಡಿನಿ ನಾನು. ಈ ರೇಷನ್ ಆದಷ್ಟು ಪಾಲಿಸ್ ಇಲ್ಲದ ತೊಗೊಂಡ್ರೆ ಇನ್ನೂ ಚಲೋ ಅನ್ಸುತ್ತೆ ಸ್ಕಿನ್ನಿಗೆ. ಚಲೋ ಅಕ್ಕಿಗಿಂತ ರೇಷನ್ ಅಕ್ಕಿನ ಚಲೋ ಅನಿಸ್ತೈತಿ. ಈಗ ಇದನ್ನೆಲ್ಲಾನು ಸ್ವಚ್ಛ ಮಾಡ್ಕೊಂಡು ನಾನು ಬಿಸಿಲಿಗೆ ಒಣಗಸಕ್ಕೆ ಇಡ್ತೇನೆ. ಭಾಳ ಈಸಿ ಐತಿ ಪೌಡ್ರ್ ಮಾಡೋದು. ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಇವನು ಒಣಗಿಸ್ಕೋಬೇಕು, ಗುಲಾಬಿ ಪೆಟಲ್ಸು ಒಣಗಿಸ್ಬೇಕು ನಾ ಈಗ.
ಎಲ್ಲಾನು ಸ್ವಚ್ಛ ಮಾಡ್ಕೊಂಡ ನಾನು ಎಲ್ಲ ಒಣಗಾಕಿಟ್ಟಿನಿ. ಅಕ್ಕಿ ಮತ್ತು ಆಮೇಲೆ ಕೊಬ್ಬರಿನೂ ಹಾಕಿನಿ. ಇದು ಹೇರ್ ಆಯಿಲ್ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ ನಿಮ್ಗೆ, ಹೇರ್ ಆಯಿಲ್ ಹೆಂಗೆ ಮಾಡ್ಕೊಂಡಿನಿ ಅನ್ನೋದು. ಕೊಬ್ಬರಿ ಎಣ್ಣೆನೂ ಹೊರಗೆ ತರಂಗಿಲ್ಲ ನಾನು, ಇಲ್ಲೇ ಗಾನಕ್ಕೆ ಕೂಡ್ಸಿದ್ದನ ಎಣ್ಣೆ ಮಾಡ್ಕೋತನ ತಲೆಗೆ ಹಚ್ಕೊಳಕ. ಇವೆಲ್ಲಾನು ಹಿಟ್ಟು ಬೇಕಾಗಿತ್ತು ನನಗೆ, ರಾಗಿ ಹಿಟ್ಟ ಮತ್ತು ಕಡ್ಲಿ ಹಿಟ್ಟ, ಅದ್ರ ಜೊತೆ ಅದನ್ನು ತೊಗೊಂಡಿನಿ. ಈಗ ಬಿಸ್ಕೊಂಬರುನು ಎಲ್ಲಾನು ಹೋಗಿ ಸ್ವಲ್ಪ ಬಿಸ್ಲಿಗೆ ಹಾಕಿದ್ರೆ ಸ್ವಲ್ಪ ಚಲೋ ಆಕತಿ ಹಿಟ್ಟ, ಅದಕ್ಕಾಗಿ ನಾನು ಬಿಸ್ಲಿಗೆ ಹಾಕೊಂಡಿರ್ತೇನೆ. ಇದು ಎಲ್ಲ ಫುಲ್ ರೆಡಿ ಆಗೈತೆ ನಮ್ಮದು. ಇವಾಗ ನಾವು ಗಿರ್ನಿಗೆ ಹಾಕ್ಸ್ಕೊಂಬರೋನು. ಈಗ ಗಿರ್ನಿಗೆ ಹಾಕ್ಸ್ಕೊಂಬಂದದ್ದು ಆತು, ಎಲ್ಲ ಹಿಟ್ಟು ರೆಡಿ ಆಗ್ಯಾವು. ನಾ ಇದಕ್ಕೆ ಏನೇನು ಮಿಕ್ಸ್ ಮಾಡ್ಕೋತನು, face wash powder ಇನ್ನೂ ಏನು ಮಿಕ್ಸ್ ಮಾಡ್ಕೋತನ ಅನ್ನೋದು ಹೇಳ್ತನು, ಕೊನೆವರೆಗೂ ವಿಡಿಯೋ ನೋಡ್ರಿ. ಇದಕ್ಕೆ ಫಸ್ಟ್ ಅಕ್ಕಿ ಹಿಟ್ಟು ಹಾಕೊಂಡಿನಿ. ನೀವು ಅಕ್ಕಿ ಅದ್ರಾಗನ ಹಾಕೊಂಡು ಬಿಸ್ಕೊಂಬರ್ಬೋದು, ಇಲ್ಲಾಂದ್ರೆ ಬ್ಯಾರೆ ಬಿಸ್ಕೊಂಬಂದು ಮಿಕ್ಸ್ ಮಾಡ್ಕೋಬೋದು. ನಿಮ್ಮ ಗಿರ್ನಿ ಒಳಗೆ ನಿಮ್ಮ ಕಡೆ ಯಾವ ಥರ ಬೀಸ್ ಕೊಡ್ತಾರಲ್ಲ ಆ ಥರ ನೀವು ಮಾಡ್ಕೋರಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋನು ಕರೆಕ್ಟಾಗಿ ಎಲ್ಲನೂ ಒಂದಕ್ಕೊಂದು ಬೆರ್ಕೋಬೇಕು, ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕಿನ್ನ ಜಸ್ಟ್ ಮಧು ಪೌಡ್ರ್ ಹಾಕೊಳ್ಳೋನು. ಈಗ ಒಂದು 50 ಗ್ರಾಮ ಜಸ್ಟ್ ಮಧು ಪೌಡ್ರ್ ತೊಗೊಂಡಿನಿ ನಾನು, ಮತ್ತು ಒಂದು 50 ಗ್ರಾಮ ನೀಮ್ ಪೌಡ್ರ್ ತೊಗೊಂಡಿನಿ, ಬೇವಿನ ಎಲೆ ಪೌಡ್ರ್ ತೊಗೊಂಡಿನಿ. ಇವೆರಡೂ 50-50 ಗ್ರಾಮ ಹಾಕೋರಿ ನೀವು. ಇನ್ನೊಂದು ಪೌಡ್ರ್ ತರಿಸ್ಬೇಕಾಗಿತ್ತು, ಆನ್ಲೈನ್ದಾಗ ಮರ್ತು ಬಿಟ್ಟಿನ ತರಿಸೋದು. ಆವಾರಪ್ಪು ಅಂಥೇಳಿ ಅವ್ರಿ ಹೂವಿಂದು ಪೌಡ್ರ್ ತರಿಸ್ಬೇಕು. ನೀವು ಬೇಕಂದ್ರೆ ಅದನ್ನು ಆನ್ಲೈನ್ದಾಗ ಮೊದ್ಲ ಬುಕ್ ಮಾಡ್ಕೊಂಡ್ಬಿಡ್ರಿ. ಇಲ್ಲಿ ಸಿಗ್ಲಿಲ್ಲ ನನ್ಗೆ, ಜಿರ್ಲ್ಯಾರ ಅಂಗಡಿಯಾಗ ಸಿಗ್ಲಿಲ್ಲ ಅದು. ಇಲ್ಲೇ ಇದೆರಡು ಸಿಕ್ಕು ನಂಗೆ, ಜಸ್ಟ್ ಮಧು ಮತ್ತು ನೀಮ್ ಪೌಡ್ರ್ ಎರಡು ಸಿಕ್ತು. ಹಾಗಾಗಿ ನೀವು ಫಸ್ಟ್ ಆನ್ಲೈನ್ದಾಗ ತರಿಸಿಟ್ಕೊಂಡ್ರೆ ಇನ್ನೂ ಚಲೋ ಅನಿಸ್ತೈತಿ. ನೀವು ಒಮ್ಮೆ ಇಷ್ಟು ಖರ್ಚು ಮಾಡಿ ಮಾಡಿಟ್ಕೊಂಡ್ರೆ 5-6 ತಿಂಗಳವರೆಗೂ ನಿಮಗೆ ವಾರಕ್ಕೆ 2 ಸಲ ಯೂಸ್ ಮಾಡೋರಿದ್ರೆ ಒಂದು 5-6 7-8 ತಿಂಗಳು ಬರ್ತೈತಿ. ನೀಮ್ ಪೌಡ್ರ್ ಹಾಕಿರೋದ್ರಿಂದ ಇದು ಕೆಡಂಗಿಲ್ಲ ಪೌಡ್ರ, ಹುಳ ಬೀಳಂಗಿಲ್ಲ. ಹಾಗಾಗಿ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ನಂಗೆ 6 ತಿಂಗಳಾತ್ ನಾ ಮಾಡಿ ಪೌಡ್ರಕ್ಕೆ ಏನೂ ಆಗಿದ್ದಿಲ್ಲ. ಈಗ ಒಂದು 4 ದಿವಸ ಅದು ಖಾಲಿ ಆಗ್ಯದು, ನನಗೆ ಜಲ್ದಿ ಮಾಡೋಕ್ಕಾಗಲಿಲ್ಲ. ದೀಪಾವಳಿ ಟೈಮ್ದಾಗೂ ಕೆಲಸನೂ ಭಾಳ ಇತ್ತು, ಹಾಗಾಗಿ ಮಾಡೋಕ್ಕೂ ಆಗಲಿಲ್ಲ. ಈ ಥರ ಇದನ್ನ ಸಾನಿಶೆ ಬೆರೆಸ್ಕೊಂಡ್ರೆ ನೀಟಾಗಿ ಬೆರಿತೈತಿ, ಇಲ್ಲಾಂದ್ರೆ ಅದು ಗಂಟು ಗಂಟ ಸ್ವಲ್ಪ ನೀಮ್ ಪೌಡ್ರ್ ಏನೈತಿ ಗಂಟು ಗಂಟೆ ಇರ್ತೈತಿ. ಕೆಲವೊಂದು ಸಲ ಆಗಿರ್ತೈತಿ, ಕೆಲವೊಂದು ಸಲ ಏನು ಗಂಟು ಇರಂಗಿಲ್ಲ. ನಾನು ಒಂದು 100 ಗ್ರಾಮ್ ಒಮ್ಮೆ ತಂದಿದ್ನಿ, 50-50 ಗ್ರಾಮ್ ಮೊದಲು ಹಾಕಿದ್ನಿ, ಇವಾಗ 50-50 ಗ್ರಾಮ್ ಹಾಕಾಕತ್ತೀನಿ. ಅವರಪ್ಪು ಏನೈತಿ ಅದನ್ನೊಂದು 50 ಗ್ರಾಮ ಹಾಕೋಬೇಕು. ಅವ್ರಿ ಹೂ ಅಂತೀವಿ ನಾವು ನಮ್ಮ ಕಡೆ, ಅವ್ರಿ ಹೂ, ಒಂದೊಂದು ಕಡೆ ತಂಗಡಿ ಹೂ ಅಂತಾರ ಅದಕ್ಕೆ, ಆಮೇಲೆ ಅವಾರಪ್ಪು ಅಂಥೇಳಿ ಅಂತಾರ ಅದಕ್ಕೆ. ಅದನ್ನು ಪೌಡ್ರ್ ಸಿಗ್ತೈತಿ, ಅದನ್ನ ತಂದು ಮಿಕ್ಸ್ ಮಾಡ್ಕೊಂಡ್ರೆ ಇನ್ನೂ ಸ್ಕಿನ್ ಭಾರಿ, ಸ್ಕಿನ್ನಿಗಂತೂ ಭಾರಿ ಅದು. ಆಮೇಲೆ ಇನ್ನೇನೆ ಪೌಡ್ರ್ ಜಾಸ್ತಿ ಬೇರೆ ಬೇರೆ ಕುಡಿಸ್ತಾರೋ, ನಾ ಕುಡ್ಸೋದು ಇಷ್ಟ ಪೌಡರ. ಇದು ಭಾಳ ನಂಗೆ ಫೇವ್ರೇಟ್ ಆಗಿಬಿಟ್ಟೈತೆ ಪೌಡ್ರ್ ಇದು. ನೀಮ್ ಪೌಡ್ರ್ ಕುಡ್ಸೋದ್ರಿಂದ ಹುಳದು ಏನೂ ಬೀಳುದಿಲ್ಲ, ಮತ್ತು ಸ್ಕಿನ್ ಏನರ ಅಲರ್ಜಿ ಇದ್ರದು ಎಲ್ಲ ಕ್ಲಿಯರ್ ಆಕಾವ. ಅದಕ್ಕೆ ಜೇಷ್ಠ ಮಧು ಏನೈತಿ ಅದು ಸ್ಕಿನ್ ಮೃದು ಮಾಡ್ತೈತಿ. ಅವರಪ್ಪು ಅನ್ನೋದು ಅದು ಒಂಥರ ಸ್ಕಿನ್ನಿಗೆ, ಸ್ಕಿನ್ ಹೆಲ್ತಿಗೆ ಭಾಳ ಚಲೋ. ಇವೆಲ್ಲ ಇದನ್ನೆಲ್ಲ ನೀಟಂಗೆ ಮಿಕ್ಸ್ ಮಾಡ್ಕೊಂಡು ಡಬ್ಬಿ ತುಂಬಿಟ್ಕೊಂಡ್ರೆ 6 ತಿಂಗಳವರೆಗೂ ಚಿಂತಿರಂಗಿಲ್ಲ. ಇದನ್ನ ಹೆಂಗೆ ಯೂಸ್ ಮಾಡೋದು ಅಂತಲೂ ತೋರಿಸ್ತೇನೆ ನಿಮಗೆ. ನಾ ಫೇಸ್ ವಾಶ್ ನಾರ್ಮಲಾಗಿ ಹೆಂಗೆ ಮಾಡ್ಕೋತಿಲ್ಲ, ನಾವು ಫೇಸ್ ವಾಶ್ ಪೇಸ್ಟ್ ರೆಡಿ ಮಾಡ್ಕೋದಿದ್ದನ್ನ ಒಂಚೂರು ನೀರು ಹಾಕೊಂಡ ಒಂದೇ ಸ್ಪೂನ್ ಹಾಕೊಂಡ್ರು ರಗಡಾಕತಿ. ನಿಮ್ಗೆ ಬಾಡಿಗೆ ಬೇಕಂದ್ರೆ 2-3 ಸ್ಪೂನ್ ಬೇಕಾಕತಿ ಇಡೀ ಬಾಡಿಗೆ ಅದು ಹಚ್ಕೋಬೇಕಾದ್ರೆ. ಮುಖಕ್ಕೆ ಅಷ್ಟೇ ಹಚ್ಕೋಬೇಕಂದ್ರೆ ನಿಮ್ಗೆ 1 ಸ್ಪೂನ್ ಬೇಕಾಕತಿ. ಫೇಸ್ ವಾಶ್ ಅದನ್ನ ಮಾಡ್ಕೊಂಡು ಇದ್ರಲ್ಲೇನ face pack ಹೆಂಗೆ ಹಾಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದನ. ಭಾಳ ಅಂದ್ರೆ ಭಾಳ ಬೆಸ್ಟ್ ರಿಸಲ್ಟ್ ಐತಿ. ನನ್ನ ಸ್ಕಿನ್ ಮೊದ್ಲ ಡಾರ್ಕ್ ಇತ್ತು, ಹಾಗಾಗಿ ರಿಂಕಲ್ಸು ಸ್ಟಾರ್ಟ್ ಆಗಿದ್ದು ನನಗೆ. ಮತ್ತು ನಂಗೆ ಮೊಡವೆ ಅದು ಏನಿಲ್ಲ, ಕಲಿ ಮಾರ್ಕ್ಸ್ ಇವೆಲ್ಲ ಏನು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಅಂತಾರಲ್ಲ, ಇವೆಲ್ಲ ಏನೂ ಇಲ್ಲ ನನ್ನ ಸ್ಕಿನ್ ಒಳಗೆ. ಅದಕ್ಕಾಗೆ ಅವು ಇದ್ದವ್ರಿಗಂತೂ ಇನ್ನೂ ಹೆಲ್ಪ್ ಐತಿದ್ದು. ಯಾಕಂದ್ರೆ ನಾ ಕೆಲವೊಬ್ರಿಗೆ ಹೇಳಿದ್ನೆಲ್ಲ, ಅವರೆಲ್ಲ ಮಾಡಿ ನೋಡಿದ್ರು, ಅವ್ರಿಗಂತೂ ಬೆಸ್ಟ್ ರಿಸಲ್ಟ್ ಕೊಟ್ಟತಿದ್ದು. ಇದೇನು ಸ್ಕ್ರೀನ್ ಮೇಲೆ ಕೊಟ್ಟಿಲ್ಲ, ಇದು ಅವಾರಪ್ಪು ಅಂತೇಳಿ ಇವು ಅವ್ರಿಗೆ ಹೂ ಅಂತ ಸಿಗ್ತಾವು. ಇವ್ನ ತಂದು ಒಣಗಿಸೆ ಪೌಡ್ರ್ ಮಾಡಿನೂ ನೀವು ಮಿಕ್ಸ್ ಮಾಡಿ, ನಾ ಹೆಂಗೆ ಒಣಗಿಸಿದ್ನಿಲ್ಲ ಅವು ಏನು ಗುಲಾಬಿ ಪೆಟಲ್ಸ್ ಒಣಗಿಸಿದ್ನೆಲ್ಲ, ಅವ್ನ ಹಂಗೆ ಒಣಗಿಸಿನೂ ನೀವು ಗಿರಣಿ ಒಳಗೆ ಹಾಕ್ಸ್ಕೋಬೋದು. ಇಲ್ಲಾಂದ್ರೆ ಬೇರೆ ಪೌಡ್ರ್ ಮಾಡ್ಕೊಂಡುನು ಪೌಡ್ರೂ ಸಿಗ್ತೈತಿ, ಅದನ್ನ ತಂದು ನೀವು ಮಿಕ್ಸ್ ಮಾಡ್ಕೋಬೋದು ಇದ್ರಾಗ. ಈಗ ಡಬ್ಬಿ ತುಂಬಿಟ್ಕೊಳ್ಳೋಣ ಇದನ್ನ. ನೀವು ಗಟ್ಸ್ ಏರ್ಟೈಟ್ ಕಂಟೈನರ್ ಒಳಗೂ ಇಟ್ಕೋಬೋದು, ಇಲ್ಲಾಂದ್ರೆ ನೀವು ಹಂಗೆ ಇಟ್ಟರು ಅದೇನು ಕೆಡಂಗಿಲ್ಲ. ನಿಮ್ಮ ಪೌಡರ್ ಹಾಕಿರೋದ್ರಿಂದ ಈ ಥರ ಡೈಲಿ ಯೂಸ್ ಮಾಡ್ಕೊಳಕ್ಕೂ ನಿಮಗೆ ಅನುಕೂಲ ಆಕೈತಿ. ದಿವಸ ಒಂದು ಸ್ಪೂನ್ ಅಥವಾ ಬಾಡಿಗೆ ಹಚ್ಕೊಂಡ್ರೆ ನಿಮ್ಗೆ ಒಂದು 2-3 ಸ್ಪೂನ್ ಬೇಕಾಕತಿ. ಇದನ್ನ ಹೆಂಗೆ ನಾನು ಯೂಸ್ ಮಾಡ್ತೀನಿ ತೋರಿಸ್ತೀನಿ ನಿಮ್ಗೆ. ಹೊಸ್ದಾಗಿ ಯಾರ ನನ್ನ ಚಾನಲ್ ವಿಸಿಟ್ ಮಾಡಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೋರಿ. ಈ ಪೌಡ್ರ್ ನೀವು ಮಾಡ್ತಿದ್ರಂದ್ರೆ, ಇಲ್ಲಾಂದ್ರೆ ಮಾಡೋ ಮೆಥಡ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ, ಮಾಡ್ಕೋಬೇಕನ್ಸಿತ್ತಂದ್ರೆ ನನಗೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಬರ್ರಿ ಈಗ ಯೂಸ್ ಮಾಡೋನು ಹೆಂಗಂತ ತೋರಿಸ್ತೀನಿ ನಿಮ್ಗೆ. ಒಂದು ಸ್ಪೂನ್ ನಾನು ಅದು face wash powder ತೊಗೊಂಡಿನಿ. ಒಂಚೂರು ಅದಕ್ಕೆ ಎಷ್ಟು ಬೇಕು ಪೇಸ್ಟ್ ಮಾಡ್ಕೊಳಕ್ಕೆ ನೀರು ಹಾಕೊಂಡ ಪೇಸ್ಟ್ ಮಾಡ್ಕೊಂಡಿನಿ. ಇದೇ ಥರ ಪೇಸ್ಟ್ ಮಾಡ್ಕೋರಿ. ಮಾಡ್ಕೊಂಡ ಈಗ ನೀಟಂಗೆ ನಾವು ನಾರ್ಮಲಾಗಿ ಫೇಸ್ ವಾಶ್ ಹೆಂಗೆ ಮಾಡ್ಕೋತೀವಲ್ಲ ಸ್ಕ್ರಬ್ಬ, ಅದೇ ಥರನ ಸ್ಕ್ರಬ್ ಮಾಡಿ ಇದನ್ನು ಕ್ಲೀನ್ ಮಾಡ್ಕೋಬೇಕು. ನೀಟಂಗೆ ನಿಮ್ಗೆ ಎಲ್ಲಾರ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದ್ರೆ ನೀಟಂಗೆ ಸ್ಕ್ರಬ್ ಮಾಡ್ಕೋರಿ. ಇಲ್ಲಂದ್ರೆ ತುಟಿ ಮ್ಯಾಗ ಒಬ್ಬೊಬ್ರಿಗೆ ಕಪ್ ಕಪ್ ಕಲಿ ಇರ್ತೈತಿ, ಅಲ್ಲೆಲ್ಲ ನೀವು ಇದನ್ನ ಸ್ಕ್ರಬ್ ಮಾಡ್ಕೋರಿ. ನಮ್ಗೆ ನಾವು ಎಷ್ಟೋ ಮುಖ ತೊಳ್ಕೊಂಡೆ ಅಂದ್ರು ನಮ್ಮ ಮುಖದೊಳಗೆ ಅದೇನು ಮಣ್ಣು ಅನ್ನುವಂಥದ್ದು ಇರತೈತಿ. ಅದಕ್ಕಾಗಿ ನೀವು ಕ್ಲೀನಂಗೆ ಇದನ್ನೆಲ್ಲ ಫೇಸ್ ವಾಶ್ ಮಾಡ್ಕೋಬೇಕಾದ್ರೆ ನೀಟಂಗೆ ಸ್ಕ್ರಬ್ ಭಾಳ ಮುಖ್ಯ ಆಕತಿ. ಹಂಗೆ ನಿಮ್ಮ ಕತ್ತನು ಬಿಡಕ್ಕೆ ಹೋಗ್ಬೇಡ್ರಿ. ನಾನು ಸ್ನಾನ ಮಾಡೋದು ಹೊತ್ನ್ಯಾಗ ಹಚ್ಕೋಬೇಕಾದ್ರೆ ಹಿಂದೆ ಕತ್ತಿಗೆ ಅದು ಎಲ್ಲಾನು ಇಡೀ ಬಾಡಿಗನ ನಾನು ಸ್ಕ್ರಬ್ ಮಾಡ್ಕೋತೀನಿ ನಾನು. ಈಗ ನಿಮಗೆ ತೋರಿಸೋ ಸಲುವಾಗಿ ಸ್ವಲ್ಪ ಅಷ್ಟ ತೋರ್ಸಾಕ್ತೀನಿ ಹಚ್ಕೊಂಡ. ಈ ಥರ ನೀಟಂಗೆ ಸ್ಕ್ರಬ್ ಮಾಡ್ಕೊಂಡ ನೀವು ಮುಖ ತೊಳ್ಕೊಬೇಕಾಕತಿ. ನಾರ್ಮಲಿ ಹೆಂಗೆ ನೀವು ಫೇಸ್ ವಾಶ್ ಮಾಡುವಾಗೆಲ್ಲ ನೀವು ಕ್ಲೀನ್ ಮಾಡ್ಕೋತಿರಲ್ಲ, ಆ ಥರ ಸ್ವಚ್ಛಂಗೆ ಕ್ಲೀನ್ ಮಾಡ್ಕೋರಿ. ಆದಷ್ಟು ಮೂಗು ಸೈಡ್ ಎಲ್ಲ ನಮ್ದು ಇದಿರ್ತೈತಲ್ಲ ಸಂದಿಗದು, ಅಲ್ಲೆಲ್ಲ ನೀಟಾಗಿ ನಾವು ತಿಕ್ಕೋಬೇಕು. ಅಂದಾಗ ನಿಮ್ಗೆ ಅಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನರ ಇದ್ರೆ, ನಿಮ್ಗೆ ಕಲಿಗಳಿದ್ರ, ಏನರ ಮಾರ್ಕ್ಸ್ ಇದ್ರ ಇವೆಲ್ಲನೂ ಕ್ಲೀನ್ ಆಕ್ಕಾವ ನಿಮ್ಗೆ. ಈ ಥರ ನೀವು ಕ್ಲೀನ್ ಮಾಡ್ಕೋರಿ. ಮಾಡ್ಕೊಂಡು ಸೇಮ್ ಫೇಸ್ ವಾಶ್ ಹೆಂಗೆ ಮಾಡ್ಕೋತಿಲ್ಲ ನಾವು ತಿಕ್ಕಿ ಹಂಗೆ ತೊಳ್ಕೊಬೇಕು. ಸ್ಕ್ರಬ್ ಮಾಡ್ಕೊಂಡ್ರೆ ಇನ್ನೂ ಬೆಸ್ಟ್ ಇದು. ಇದೆಲ್ಲನೂ ಕ್ಲೀನ್ ಆಕೈತೆ ನಮ್ಮದು. ಈಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೇನೆ ನಾನು. ಆಮೇಲೆ face pack ಯಾವ ರೀತಿ ಹಾಕೋಬೇಕು ಅನ್ನೋದು ತೋರಿಸ್ತೇನೆ ನಿಮ್ಗೆ. ಇದನ್ನ ಆದಷ್ಟು ಉಗುರು ಬೆಚ್ಚಗಿನ ನೀರೊಳಗನ ತೊಳ್ಕೊರಿ. ಅತೀ ಬಿಸಿನೂ ಯೂಸ್ ಮಾಡಬೇಡ್ರಿ, ಅತೀ ತಣ್ಣಗು ತಣ್ಣೀರ್ನು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ.
ಇದ ಫೇಸ್ ಪೌಡರಿಂದ ಈಗ face pack ಹೆಂಗೆ ಹಾಕ್ಬೇಕು ಅನ್ನೋದು ತೋರಿಸ್ತೇನೆ ನಿಮಗೆ.
ಈಗ ಒಂದು ಸ್ಪೂನ ಅದನ್ನು ಫೇಸ್ ಪೌಡ್ರ್ ತೊಗೊಂಡು, face wash powder, ಇದಕ್ಕೆ ಒಂದು ಅರ್ಧ ಸ್ಪೂನ ಮೊಸರು ಹಾಕೊಳ್ಳೋನು. ಇಡೀ ಬಾಡಿಗಾದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೋರಿ, ಒಂದು 2-3 ಸ್ಪೂನ್ ಬೇಕಾಕತಿ. ಫೇಸ್ ವಾಶ್ ಪೌಡ್ರನು ಅಷ್ಟು ಬೇಕಾಕತಿ, ಮೊಸರು ಅಷ್ಟು ಜಾಸ್ತಿನೇ ಬೇಕಾಕತಿ. ಆಮೇಲೆ ಇದಕ್ಕೆ ಜೇನುತುಪ್ಪ ಹಾಕೊಳ್ಳೋನು. ಮತ್ತು ಇನ್ನೊಂದು ವಿಟಮಿನ್ ಸಿ ಕ್ಯಾಪ್ಸೂಲ್ ಸಿಗ್ತಾವೆ, ನನ್ನ ಕಡೆ ಖಾಲಿ ಆಗ್ಯಾವು, ಅದನ್ನು ಇದ್ರಾಗ ಒಂದು ಹಾಕೊಂಡ ನೀವು face pack ಹಾಕೋಬೋದು ನೀವು. ಅದು ಇನ್ನೂ ಗ್ಲೋ ಕೊಡ್ತೈತಿ ಸ್ಕಿನ್ನಿಗೆ. ಈಗ ಇದನ್ನ ನೀಟಾಗಿ ಪೇಸ್ಟ್ ಮಾಡ್ಕೊಂಡಿನಿ. ಇವಾಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋಣ. ಇದನ್ನ ಸ್ಕ್ರಬ್ ಅದು ಏನು ಮಾಡ್ಕೊಳಕ್ ಹೋಗ್ಬೇಡ್ರಿ ಈ ಸತಿ. ಇದನ್ನ ನೀಟಾಗಿ ಹಂಗೆ ಅಪ್ಲೈ ಮಾಡ್ಕೊರಿ ಎಲ್ಲಾ ಕಡೆನೂ, ಒಂದ್ ಕಡೆನೂ ಬಿಡ್ಲಾರ್ದಂಗ. ಐಬ್ರೋ ಅಷ್ಟ ಬಿಟ್ಟ ನೀವು ಎಲ್ಲಾ ಕಡೆನೂ ನೀಟಂಗ ಕವರ್ ಮಾಡ್ಕೋರಿ. ಅದು ಸ್ಕಿನ್ ಟೈಟಾಗಿ ನಿಮ್ದು ರಿಂಕಲ್ಸ್ ಎಲ್ಲ ಬರೋದು ಕಡಿಮೆ ಆಕತಿ. ಇದನ್ನ ಹಚ್ಕೊಂಡ ನಂತರ ನೀವು ಮಾತಾಡೋದಾಗ್ಲಿ, ಸ್ವಲ್ಪ ಮೂಮೆಂಟ್ ಆಗೋದಾಗ್ಲಿ, ನಗೋದಾಗ್ಲಿ ಏನು ಮಾಡಕ್ ಹೋಗ್ಬೇಡ್ರಿ. ಇದನ್ನ ನೀಟಂಗೆ ಅಪ್ಲೈ ಮಾಡ್ಕೋರಿ. ನೀವು ಕತ್ ಸಮೇತನ ಎಲ್ಲ ಮಾಡ್ಕೋರಿ. ನಾ ಕತ್ತಿಗೆ ತೋರ್ಸಾಕ್ತಿಲ್ಲ ಇವತ್ತ, ಸ್ನಾನ ಮಾಡುವಾಗ ಅಷ್ಟ ಹಾಕೊಂಡಿರ್ತೇನೆ ನಾನು. ಆಯಿಲ್ ಮಸಾಜ್ ಮಾಡಿ ನಾ ಹೆಂಗೆ ಮಾಡ್ಕೋತಂದ್ರ, ಫಸ್ಟ್ ಆಯಿಲ್ ಮಸಾಜ್ ಮಾಡ್ಕೊಂಡ ಕೂದಲೆಲ್ಲ ಮ್ಯಾಲ ಹಾಕೊಂಡ್ಬಿಡ್ತೀನಿ ನಾನು. 2 ತಾಸುವರೆಗೂ ನಂಗೆ ಟೈಮ್ ಇರ್ತೈತಿ. ಅವಾಗೆಲ್ಲ face pack ಹಾಕೊಂಡ ಫೇಸ್ ವಾಶ್ ಮಾಡ್ಕೊಂಡ ನಾನು ಟೈಮ್ ಸ್ಪೆಂಡ್ ಮಾಡ್ತೇನೆ. ಮತ್ತೇನಾರ ಬೇರೆ ಕೆಲಸ ಇದ್ರೆ ಮಾಡ್ಕೋತೇನೆ ಮನ್ಯಾಗ. ಮಾಡ್ಕೊಂಡು ಆಮೇಲೆ ನಾನು ಸ್ಕಿನ್ ಪೂರ ಟೈಟ್ ಆದಿಂದ ಅದು ಟೈಟ್ ಹಂಗ ನಂಗೆ ಫೀಲ್ ಕೊಡ್ತೈತಿ. ಅವಾಗ ಸ್ನಾನಕ್ಕೆ ಹೋದಾಗನ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ ನಾನು. ಕಿವಿ ಸಮೇತ ಹಚ್ಕೋರಿ. ಒಂದು ಏನು ಮುಖದ ಪಾರ್ಟ್ ಏನೈತಿ ಒಂದು ಜಾಗನೂ ಬಿಡಾಕ್ ಹೋಗ್ಬೇಡ್ರಿ. ತುಟ್ಟಿಗೂ ಹಚ್ಕೋರಿ, ಎಲ್ಲಾ ಕಡೆ ಹಚ್ಕೋರಿ ನೀಟಂಗ. ಕತ್ತಿಗೂ ಫುಲ್ ರೌಂಡ್ ಹಚ್ಕೋರಿ. ಎಲ್ಲಾನು ಸ್ಕಿನ್ ಟೈಟಾಗಿ ನಿಮ್ಗೆ ಭಾಳ ಚಂದ ಗ್ಲೋ ಕೊಡ್ತೈತಿ ಇದು. ಇನ್ನ ಬೇರೆ ಬೇರೆ ಫೇಸ್ ವಾಶ್ ತೋರಿಸ್ತೀನಿ ನಿಮ್ಗೆ, face ಪ್ಯಾಕ್ನು ತೋರಿಸ್ತೀನಿ, ಬೇರೆ ಬೇರೆ ನಾ ಏನೇನು ಟ್ರೈ ಮಾಡ್ತೀನಿ ಅನ್ನೋದು ಎಲ್ಲ ತೋರಿಸ್ತೀನಿ ನಿಮ್ಗೆ. ಇವತ್ತು ಒಂದು ಫೇಸ್ ವಾಶ್ ಪೌಡ್ರ್ ಬಗ್ಗೆ ಅಷ್ಟ ತೋರ್ಸಿನ ಇವತ್ತು ನಿಮ್ಗೆ. ಇದು ಸ್ಕಿನ್ ಟೈಟ್ ಆಗಿ ಬಿಡುನು, ಮಾತಾಡ್ಲಾರ್ದ ಇರ್ಬೇಕು. ಇದಕ್ಕೆ ಒಂದು 20 ನಿಮಿಷ ಬಿಡುನು. 20 ನಿಮಿಷ ಒಂದು ಏನು ಕಣ್ಣಿನ ಮೇಲೆ ನೀವು ಸೌತೆಕಾಯಿ ಸ್ಲೈಸರ್ ಇಟ್ಕೋರಿ, ಇಲ್ಲ ಅಂದ್ರ ಬಟಾಟಿ ಸ್ಲೈಸರ್ ಇಟ್ಕೊಂಡ ನಾವು 20 ನಿಮಿಷ ಬಿಡಬೇಕು. 20 ನಿಮಿಷ ರೆಸ್ಟ್ ಮಾಡಿ ವಾಪಸ್ ಸಿಗ್ತೇನೆ ನಾನು ನಿಮಗೀಗ.
ನನ್ನ ಸ್ಕಿನ್ನಿಗಂತೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತಿ ಇದು. ನಂದು ಮೊದ್ಲ ಡಾರ್ಕ್ ಸ್ಕಿನ್, ಹಾಗಾಗಿ ರಿಂಕಲ್ಸು ಬರಾಕತ್ತಿದ್ದು ನನಗೆ. ಇವಾಗ ನೋಡ್ರಿ ಎಲ್ಲ ಸ್ಕಿನ್ ಎಲ್ಲ ಏನು ಫುಲ್ ಡ್ರೈ ಡ್ರೈ ಆಗೈತಿ ಎಲ್ಲಾನು. 20 ನಿಮಿಷ ಬಿಟ್ಟ ನಂತರ ತೋರ್ಸಾಕ್ತೀನಿ ನಿಮ್ಗೆ. ಅದೇನು ಜೇನುತುಪ್ಪದ ಕಲರ್ ನಿಮಗೆ ಎದ್ದು ಕಾಣಾಕ್ತೈತಿ. ಈಗ ಇದೆಲ್ಲ ಟೈಟ್ ಆಗೈತಿ, ಮೂಮೆಂಟ್ ಏನು ಮಾಡಕ್ ಹೋಗ್ಬೇಡ್ರಿ. ಈಗ ಫೇಸ್ ವಾಶ್ ಮಾಡ್ಕೊಂಡ್ ಬರ್ತೇನೆ ನಾನು. ಕ್ಲೀನ್ ಹಂಗ ಉಗುರು ಬೆಚ್ಚಗಿನ ನೀರಾಗ ಫೇಸ್ ವಾಶ್ ಮಾಡ್ಬೇಕು ನಾವು ಆದಷ್ಟ. ಯಾಕಂದ್ರ ಭಾಳ ಸುಡು ಬಿಸಿ ಬಿಸಿ ಭಾಳ ನೀರ್ನು ಹಾಕೋಬಾರ್ದು, ತಣ್ಣೀರ್ನು ಯೂಸ್ ಮಾಡಬಾರ್ದು. ಆದಷ್ಟು ಬಾಡಿಗಾಗಲಿ ಮುಖಕ್ಕಾಗಲಿ ನಾವು ಬಿಸಿ ನೀರನ್ನ ಯೂಸ್ ಮಾಡಬೇಕು. ಈಗ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಆಗೈತೆ ಅನ್ಕೊಂಡಿನಿ. ನಿಮಗೂ ಏನಾರ ಡಿಫ್ರೆನ್ಸ್ ಕಾಣ್ತೈತೆ ಅನ್ಕೊಂಡಿನಿ. ನಾನು ಕೈಗೂ ಹಚ್ಕೊಂಡಿದ್ನಿ ಉಳ್ದದ್ ಪೇಸ್ಟ್, ಅದನ್ನ ನಿಮ್ಗೆ ಡಿಫ್ರೆನ್ಸ್ ಕಾಣೈತೆ ಅನ್ಕೊಂಡಿನಿ. ಇವಾಗ ಇದಕ್ಕೆ ನಾವು ಒಂದ್ ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊಳ್ಬೇಕು. ಯಾವಾಗ ಫೇಸ್ ವಾಶ್ ಮಾಡ್ರಿ, ಫೇಸ್ ವಾಶ್ ಡೈಲಿ ಒಂದ್ಸಲ ಮಾಡಿದ್ರು ನೀವು ಮಾಯ್ಶ್ಚರೈಸರ್ ಹಚ್ಕೋರಿ. ಹಂಗ ನೀರ್ ತಣ್ಣೀರ್ಲೆ ನೀವು ಮುಖ ತೊಳೆದ್ರು ಮಾಯ್ಶ್ಚರೈಸರ್ ಮಾತ್ರ ಹಚ್ಕೋದು ಮರ್ಯಾಕ್ ಹೋಗ್ಬೇಡ್ರಿ. ಅಷ್ಟ ಸ್ಕಿನ್ ಕೇರ್ನು ಅಷ್ಟ ಮುಖ್ಯ ಆಕತಿ. ಮತ್ತು ಹಂಗ ನಮ್ದು ಆರೋಗ್ಯವಾದ ಊಟನೂ ಮಾಡಬೇಕು, ಅಷ್ಟ ನಾವು ನೀರ್ನು ಕುಡಿಬೇಕು, ಲಿಕ್ವಿಡ್ ಪದಾರ್ಥನು ಜಾಸ್ತಿ ತಗೋಬೇಕು ನಾವು. ಎಷ್ಟು ನಾವು ಒಳಗಿಂದ ಆರೋಗ್ಯವಾಗಿರ್ತೀವಿ ಅಷ್ಟು ಮ್ಯಾಲ ಚರ್ಮನು ಅಷ್ಟು ಆರೋಗ್ಯವಾಗಿ ಕಾಣ್ತತಿ, ಗ್ಲೋ ಆಗಿ ಕಾಣಿಸ್ತತಿ. ಬರೇ ಏನ್ ಪೇಸಿಗೆ ಏನೆಲ್ಲ ನಾವು ಹಚ್ಕೊಂಡ್ರು ಒಳಗಿಂದ ನಾವು ಆರೋಗ್ಯ ಇರ್ಲಿಲ್ಲ ಅಂದ್ರ ಫೇಸ್ ಮ್ಯಾಗ ಏನೂ ಕಾಣಂಗಿಲ್ಲ ಅದ್ ನಮಗ.
ನೋಡಿದ್ರಲ್ಲ face wash powder ಮತ್ತು face pack ನಾ ಯಾವ ರೀತಿ ಯೂಸ್ ಮಾಡೀನಿ ಅಂಥೇಳಿ. ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತಿ ನನ್ನ ಸ್ಕಿನ್. ಭಾಳ ಮೊದ್ಲು ನನ್ನ ಸ್ಕಿನ್ ಸ್ವಲ್ಪ ಡಾರ್ಕ್ ಐತಲ್ಲ, ಹಂಗಾಗಿ ಸ್ಕಿನ್ ಅಂತೂ ವೈಟ್ ಆಗಂಗಿಲ್ಲ. ಯಾವುದು ಏನು face pack ಮಾಡಿರಿ ಏನು ಮಾಡಿರಿ, ಮಾಡಿದ ಸ್ಕಿನ್ ಅಂತೂ ವೈಟ್ ಆಗಂಗಿಲ್ಲ. ಸ್ಕಿನ್ ಆದಷ್ಟು ಕ್ಲಿಯರಾಗಿ ಇಟ್ಕೊಳ್ಳು, ಲೈಟಾಗಿ ಇಟ್ಕೊಳ್ಳು, ರಿಂಕಲ್ಸ್ ಎಲ್ಲ ಬರ್ಲಾರ್ದಂಗೆ ನೋಡ್ಕೋಬೇಕು. ಅದ ಒಂದು ಮೇನ. ಮತ್ತು ಊಟ ಮಾಡ್ಬೇಕಾದ್ರೆ ಜಾಸ್ತಿ ಇಲ್ಲಿ ಮುಖಕ್ಕೆ ಬಳಸೋದಕ್ಕಿಂತ ಹೊಟ್ಟೆ ಒಳಗೆ ತಿನ್ನಬೇಕು. ಅದು ನಮಗೆ ಮುಖದೊಳಗೆ ಬರ್ತೈತಿ, ಹೊಟ್ಟೆ ಒಳಗೆ ತಿಂದದ್ದನ್ನು ಮುಖದೊಳಗೆ ಬರ್ತೈತಿ. ಹಾಗಾಗಿ ಜಾಸ್ತಿ ನೀರು ಕುಡ್ರಿ, ಜಾಸ್ತಿ ಲಿಕ್ವಿಡ್ ಪದಾರ್ಥ ತಗೋರಿ. ನಮ್ಮ ಚರ್ಮಕ್ಕೆ ಯಾವ್ಯಾವ ಬೇಕು ನಮ್ಗೆ ಆಹಾರ ಚರ್ಮದ ಕಾಂತಿಗಾಗಿ ಅದೆಲ್ಲನೂ ಆಹಾರ ತಗೋರಿ. ಅದು ಮುಂದಿನ ವೀಡಿಯೋದಾಗ ಇನ್ನು ನಿಮಗೆ ಹೇಳ್ಕೊಡ್ತೇನೆ ಹೆಂಗೆ ಅಂತೇಳಿ. ಅದು ನಾನು ಹೇರ್ ಆಯಿಲ್ ಮಾಡಿದ್ನಿ, ಇದನ್ನು ಹೆಂಗೆ ಮಾಡೀನಿ ಅಂತೇಳಿ ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೇನೆ ನಿಮಗೆ. ಇದಂತೂ ಭಾಳ ನಂಗೆ ಮೋಸ್ಟ್ ಫೇವ್ರೇಟ್ ಇದ್ದು, ಒಂದು 4 ವರ್ಷದಿಂದ ಬಳಸ್ತೇನೆ ನಾನು. ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಇದ್ರಾಗ ಒಂದು ಸ್ವಲ್ಪ ಚೇಂಜಸ್ ಮಾಡೀನಿ. ಈಗಾಗಲೇ ವಿಡಿಯೋ ಹಾಕಿನಿ ಅವನ್ನ. ನಾ ಮೊದಲು ಹೆಂಗೆ ಹಾಕ್ತಿದ್ನಿ ಮತ್ತು ಈಗ ಏನು ಚೇಂಜ್ ಮಾಡ್ಕೊಂಡೀನಿ ಅನ್ನೋದು ಈ ವಿಡಿಯೋದಾಗ ತೋರಿಸ್ಕೊಡ್ತೇನೆ. ಮುಂದಿನ ವಿಡಿಯೋ ಮಿಸ್ ಮಾಡ್ಲಾರ್ದ ನೋಡಿರಿ. ಇದನ್ನು ಹೆಂಗೆ ಮಾಡಿ ಅಂತ ತೋರಿಸ್ ನಿಮ್ಗೆ ಕಂಪ್ಲೀಟಾಗಿ. ನನಗಂತೂ ಭಾಳ ಹೆಲ್ಪ್ ಆಗೈತಿದ್ದು. ಹೇರ ಸ್ವಲ್ಪ ಏನು ಗ್ರೇ ಹೇರ್ ಸ್ಟಾರ್ಟ್ ಆಗಿದ್ದು, ಹಾಗಾಗಿ ಇದಕ್ಕೆ ಸ್ವಲ್ಪ ಕಡಿಮೆ ಆಕೈತಿ, ಆಗೋದು ಸ್ವಲ್ಪ ಲೇಟಾಗಿ ಆಕೈತಿ. Almost grey hair already start ಆದವ್ರಿಗೆ ಇನ್ನೂ ಹೆಲ್ಪ್ ಆಕತ್ತಿದ್ದು, ಹಂಗಾಗಿ ಆಗಲ್ದವ್ರಿಗೂ ಹೆಲ್ಪ್ ಆಕತಿ. ಮುಂದೆ ಯಾವುದೋ ಬರ್ತಿತ್ತಂದ್ರೂ ನಿಮ್ಗೆ ತಪ್ಪಿಸ್ತತಿ ಇದಾಗೋದು. ಅದಕ್ಕಾಗಿ ಇದನ್ನು ಹೆಂಗೆ ಇಲ್ಲ ಅಂದ್ರೆ ಕೂದಲು ಉದುರಂಗಿಲ್ಲ, ಆಮೇಲೆ ಡ್ಯಾಂಡ್ರಫ್ ಆಗಂಗಿಲ್ಲ, ಎಲ್ಲದಕ್ಕೂ ಬೆಸ್ಟ್ ಇದು. ಹಾಗಾಗಿ ಇದು ಹೆಂಗೆ ಮಾಡಿ ಅಂಥೇಳಿ ನಿಮಗೆ ಮುಂದಿನ ವಿಡಿಯೋದಾಗ ತೋರಿಸ್ತಾನೆ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿರಿ. ಈ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತೀನಿ. ಅಲ್ಲಿವರೆಗೂ thanks for watching. Take care. Bye.